ಕಡಲನಗರಿ ಉಡುಪಿಗೆ ಇಂದು ಪ್ರಧಾನಿ ನರೇಂದ್ರ ಮೋದಿ. ನರೇಂದ್ರ ಮೋದಿ ಭರ್ಜರಿ ಸ್ವಾಗತಕ್ಕೆ ಸಜ್ಜಾದ ಉಡುಪಿ ಜಿಲ್ಲೆ. ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಭೇಟಿ ನೀಡಲಿರುವ ಪ್ರಧಾನಿ ನಮೋ. ಉಡುಪಿಯ ರಥಬೀದಿಯಲ್ಲಿ ಎರಡು ಕಿಲೋಮೀಟರ್ ರೋಡ್ ಶೋ ನಡೆಸಲಿರುವ ಮೋದಿ. ಬಂಗಾರದ ತೀರ್ಥ ಮಂಟಪ ಉದ್ಘಾಟನೆ ಮಾಡಲಿರುವ ಮೋದಿ. ಕೃಷ್ಣ ಮಠಕ್ಕೆ ಭೇಟಿ ಕೊಟ್ಟು ಲಕ್ಷ ಕಂಠ ಗೀತಾ ಪಠಣೆ ಸಮಾವೇಶದಲ್ಲಿ ಭಾಗಿ. ಭಗವದ್ಗೀತೆಯ ಹತ್ತು ಶ್ಲೋಕ ಪಠಣ ಮಾಡಲಿರುವ ನರೇಂದ್ರ ಮೋದಿ. ಸುಮಾರು ಇಪ್ಪತ್ತೈದು ಸಾವಿರ ಜನ ಕುಳಿತುಕೊಳ್ಳುವ ಸುಸಜ್ಜಿತ ಪೆಂಡಾಲ್ ಸಿದ್ಧ. ಸಮಾವೇಶದ ನಂತರ ಒಂದು ಲಕ್ಷ ಭಕ್ತರಿಗೆ ಊಟೋಪಚಾರದ ವ್ಯವಸ್ಥೆ. ಸೊ ನಾ ಮೋದಿ ಅವರು ಇವತ್ತು ಉಡುಪಿಗೆ ಭೇಟಿ ಕೊಡಲಿದ್ದಾರೆ. ಉಡುಪಿಯಲ್ಲಿ ಮೋದಿಯ ಹವಾ ಜೋರಾಗಿರ ಜೋರಾಗಿರಲಿದೆ. ಇನ್ನು ಮೋದಿ ಬರ್ತಾರೆ ಅನ್ನೋಕ್ಕೂ ಕೂಡ ಸಿಕ್ಕಾಪಟ್ಟೆ ಸಿದ್ಧತೆ ಆಗ್ತಾ ಇತ್ತು. ಈಗ ಭರ್ಜರಿ ಸ್ವಾಗತಕ್ಕೆ ಉಡುಪಿ ಜಿಲ್ಲೆ ಸಜ್ಜಾಗಿದೆ. ಉಡುಪಿಯ ರಥಬೀದಿಯಲ್ಲಿ ಎರಡು ಕಿಲೋಮೀಟರ್ ರೋಡ್ ಶೋ ಅನ್ನ ನಡೆಸಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಇದರ ಜೊತೆಗೆ ಬಂಗಾರದ ತೀರ್ಥ ಮಂಟಪವನ್ನು ಸಹ ಉದ್ಘಾಟನೆ ಮಾಡಲಿದ್ದಾರೆ. ಕೃಷ್ಣ ಮಠಕ್ಕೆ ಭೇಟಿ ಕೊಟ್ಟು ಲಕ್ಷಕಂಠ ಗೀತಾ ಪಠಣ ಸಮಾವೇಶದಲ್ಲೂ ಕೂಡ ನರೇಂದ್ರ ಮೋದಿ ಅವರು ಭಾಗಿಯಾಗಲಿದ್ದಾರೆ. ಭಗವದ್ಗೀತೆಯ ಹತ್ತು ಶ್ಲೋಕವನ್ನ ಪ್ರಧಾನಿ ನರೇಂದ್ರ ಮೋದಿ ಪಠಣ ಮಾಡಲಿದ್ದಾರೆ. ಇನ್ನು ಇದೆಲ್ಲದರ ಜೊತೆಗೆ ಬಂದಂತಹ ಜನರಿಗೆ ಕರೆಕ್ಟಾಗಿ ಕೂರಬೇಕು, ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ಹೇಳಿ ಇಪ್ಪತ್ತೈದು ಸಾವಿರ ಜನ ಕುಳಿತುಕೊಳ್ಳುವಂತಹ ಪೆಂಡಾಲ್ ಕೂಡ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇನ್ನು ಈ ಸಮಾವೇಶದ ನಂತರ ಇದೆಲ್ಲ ಮುಗಿದ ನಂತರ ಒಂದು ಲಕ್ಷ ಭಕ್ತರಿಗೆ ಊಟೋಪಚಾರದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಸೊ ನೋಡ್ಬೋದು, ಉಡುಪಿಯಲ್ಲಿ ಮೋದಿಯ ಹವಕ್ಕೆ ಇನ್ನೇನು ಕೌಂಟ್ ಡೌನ್ ಶುರುವಾಗಿದೆ. ಕೆಲವೇ ಕೆಲವು ಗಂಟೆಗಳಲ್ಲಿ ಉಡುಪಿಯನ್ನ ತಲುಪಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ನರೇಂದ್ರ ಮೋದಿಯ ಭರ್ಜರಿಯಾಗಿ ಉಡುಪಿ ಜಿಲ್ಲೆ welcome ಮಾಡಲಿದ್ದಾರೆ.
ಮೊದಲು ನಡೆಯುವಂತಹ ಕಾನ್ವೆಯ ರಿಹರ್ಸಲ್ ನಡೀತಾ ಇದೆ. ಪ್ರಮುಖ ಜಂಕ್ಷನ್ಗಳಲ್ಲಿ.